Everyone, welcome back to RV tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಟಾಪಿಕ್ ಬಂದು ನಾನು ಸ್ಯಾರಿ ಕುಚ್ಚನ್ನು ಹಾಕೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಈಗ ನಾನು ನನ್ನ ಹತ್ರ ಒಂದು ದಾರದ ಉಂಡೆ ಇದೆ. ನಮಗೆ ಈಗ ಆರೆಳೆ ದಾರನ ನಾವು ರೆಡಿ ಮಾಡ್ಕೋಬೇಕು. ಜೊತೆಗೆ ನೋಡಿ, ಇದು ನಾನು ಆರಿ ವರ್ಕ್ ಮಾಡ್ತೀನಲ್ಲ, ಆರಿ ವರ್ಕ್ ಮಾಡುವಾಗ ತಂದಿರುವಂಥ ಸಿಲ್ವರ್ ಜರಿ ಥ್ರೆಡ್. ಈ ಜರಿ ಥ್ರೆಡ್ ಖಾಲಿ ಆದಮೇಲೆ ಇದು ನೋಡಿ, ಈ ರೀತಿ ಟ್ಯೂಬ್ ಈ ರೀತಿ ಉಳ್ಕೊಳ್ಳುತ್ತೆ. ಈ ಟ್ಯೂಬನ್ನು ಇದನ್ನು ಬಿಸಾಕಬೇಡಿ. ಯಾಕೆ ಅಂತಂದರೆ ಇದನ್ನು ಉಪಯೋಗಿಸ್ಕೊಂಡು ನಾವು ಈಸಿಯಾಗಿ ಆರೆಳೆ ದಾರನ ರೆಡಿ ಮಾಡ್ಕೋಬೋದು. ಅದನ್ನು ಯಾವ ರೀತಿ ರೆಡಿ ಮಾಡ್ಕೊಳ್ಳೋದು ಅಂತ ನಾನು ತೋರಿಸ್ಕೊಡ್ತೀನಿ. ಜೊತೆಗೆ ಇನ್ನೊಂದು ಟಿಪ್ಸ್ ಏನಂದರೆ, ಇದೇ ಕಲರು 6 ದಾರ ಇದ್ದರೆ ನಾವು ಒಂದೇ ಸತಿಗೆ 6 ದಾರನೂ ಜೊತೆ ಮಾಡ್ಕೊಂಡು ನಾವು ಕ್ರೋಸ ಕುಚ್ಚನ್ನು ಹಾಕ್ಬೋದು. ಆದರೆ ಒಂದೇ ಈಗ ನಾವು ಒಂದು ಕ್ರೋಸ ಕುಚ್ಚನ್ನು ಹಾಕಬೇಕಾದ್ರೆ ನಾವು ಆರಾರು ಉಂಡೆ ದಾರನ ತರೋದಕ್ಕಾಗೋದಿಲ್ಲ. ಪ್ರತಿಯೊಂದಕ್ಕೂ 6 ದಾರನ ತರೋದಕ್ಕಾಗೋದಿಲ್ಲ. ನಮಗೆ ಒಂದೇ ದಾರ ಸಾಕಾಗತ್ತೆ. ಕಾಂಟ್ರಾಸ್ಟ್ ಇದ್ದರೆ ಇನ್ನೊಂದು ದಾರ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡ್ಕೊಂಡ್ರೆ ಸಾಕಾಗತ್ತೆ. ಇಲ್ಲ ಅಂದರೆ ಒಂದು ದಾರ ನಮಗೆ ಸಾಕು. ಆಗಿದ್ದಾಗ ಯಾವ ರೀತಿ ನಾವು ಇದನ್ನು ರೆಡಿ ಮಾಡ್ಕೊಳ್ಳೋದು ಅಂತ ಈಗ ನಾನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನೋಡಿ, ಈ ರೀತಿ ಜರಿ ಥ್ರೆಡ್ ಖಾಲಿ ಆದ ನಂತರ ಈಗ ನಾನು ಆರಿ ವರ್ಕ್ ಮಾಡೋದ್ರಿಂದ ಇವೆಲ್ಲ ಸಿಗತ್ತೆ ನನಗೆ. ನಿಮಗೆ ಒಂದು ಇದೇ ಬೇಕು ಅಂತೇನಿಲ್ಲ, ಇಲ್ಲಾಂದರೆ ನೀವು ಒಂದು ಪೌಡರ್ ಡಬ್ಬಿ ಆಗಿರ್ಬೋದು, ಇಲ್ಲಾಂದರೆ ಒಂದು ಬಾಟಲ್ ಆಗಿರ್ಬೋದು, ನೀರಿನ ಬಾಟಲ್ ಆಗಿರ್ಬೋದು, ಯಾವುದನ್ನೇ ಆದ್ರೂ ನಿಮ್ಮ ಕ್ರಿಯೇಟಿವಿಟಿಗೆ ತಕ್ಕಂಗೆ ನಿಮ್ಗೆ ಈಸಿ ಆಗೋ ರೀತಿಯಲ್ಲಿ ನೀವು ಇದನ್ನು ರೆಡಿ ಮಾಡ್ಕೊಬೋದು. ಈಗ ನೋಡಿ, ನಾನು ಆರೆಳೆ ದಾರನ ಯಾವ ರೀತಿ ರೆಡಿ ಮಾಡ್ಕೋತೀನಿ ಅಂತ ನೀವು ನೋಡ್ಬೋದು. ನೋಡಿ, ಒಂದು ಟ್ಯೂಬನ್ನು ತಗೊಂಡಿದ್ದೀನಿ. ತಗೊಂಡು ಮತ್ತು ನಮಗೆ ಒಂದು ಕ್ರೋಸ ಕುಚ್ಚಿಗೆ ಎಷ್ಟು ಇದರಲ್ಲಿ ಎಷ್ಟು ರೌಂಡನ್ನು ನಾವು ಸುತ್ತಕೊಂಡ್ರೆ ನಮಗೆ ಸಾಕಾಗತ್ತೆ ಅನ್ನೋದು ಒಂದು ನಿಮಗೆ ಕನ್ಫ್ಯೂಸ್ ಇರ್ಬೋದು. ಇದಕ್ಕೆ ನಮಗೆ ಎಷ್ಟು ಬೇಕಾಗತ್ತೆ ಅಂತ ನಾನು ತೋರಿಸ್ಕೊಡ್ತೀನಿ. ನಾನು ನೋಡಿ, 2 3 4 5 6 7 8 ಇದೇ ರೀತಿ ಸುತ್ಕೋತಾ ಹೋಗಬೇಕು ನೀಟಾಗಿ. ಒಂದು ನಮಗೆ ಕ್ರೋಸ ಕುಚ್ಚನ್ನು ಒಂದು ಸ್ಯಾರಿಗೆ ಹಾಕಬೇಕು ಅಂತಂದರೆ ಈ ರೌಂಡಿಂಗ್ಸ್ ಲೆಕ್ಕಾಚಾರದಲ್ಲಿ ನಮಗೆ ಬರೀ ಒಂದೇ ಕಲರ್ ಥ್ರೆಡ್ ಆದರೆ 300 ಎಳೆಯಷ್ಟು ನಮಗೆ ಸಾಕಾಗತ್ತೆ. ಒಂದು ಸತಿಗೆ 300 ರೌಂಡ್ ಏನು ಬರುತ್ತಲ್ಲ, 300 ರೌಂಡ್ ಮಾಡ್ಕೊಂಡ್ರೆ ನಮಗೆ ಈ ಅಳತೆಯಲ್ಲಿ ಸಾಕಾಗತ್ತೆ. ಇಲ್ಲ ನಮಗೆ ಇನ್ನೊಂದು ಕಾಂಟ್ರಾಸ್ಟ್ ದಾರನ ಹಾಕ್ತೀವಿ ಅಂತಂದರೆ ಒಂದು 200 ಎಳೆಯನ್ನು ನೀವು ಒಂದು ಕಲರನ್ನು ಈ ರೀತಿ 6 ಸ್ಟ್ಯಾಂಡ್ ನೀವು ರೆಡಿ ಮಾಡ್ಕೊಂಡ್ರೆ ಸಾಕಾಗತ್ತೆ. ನೋಡಿ, ಒಂದು ಏನು ಮೆಸರ್ಮೆಂಟ್ ಇದೆ ಇದನ್ನು ನಮಗೆ ಒಂದೇ ಕಲರ್ ದಾರ ಆದರೆ 300 ರೌಂಡನ್ನು ಇದರಲ್ಲಿ ಸುತ್ಕೋಬೇಕಾಗತ್ತೆ. ತುಂಬ ಈಸಿಯಾಗಿ ಇದನ್ನು ನಾವು ರೆಡಿ ಮಾಡ್ಕೋಬೋದು. ನಾವು ಫಸ್ಟು ಕ್ರೋಸ ಕುಚ್ಚನ್ನು ರೆಡಿ ಮಾಡ್ಕೋಬೇಕಾದ್ರೆ ಇದನ್ನು ರೆಡಿ ಮಾಡ್ಕೋಬೇಕಾಗತ್ತೆ. ನಾನು ಕ್ರೋಸ ಕುಚ್ಚನ್ನು ಯಾವ್ದು ಡಿಸೈನನ್ನು ಮಾಡ್ತೀನಿ ಅಂತ ಮುಂದಿನ ವೀಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಮಿಸ್ ಮಾಡ್ದಂತೆ, ಸ್ಕಿಪ್ ಮಾಡ್ದಂತೆ ವೀಡಿಯೋನ, ಯಾವೆಲ್ಲ ವೀಡಿಯೋನ ಹಾಕ್ತೀವಲ್ಲ ಅದಷ್ಟು ವೀಡಿಯೋನ ಮಿಸ್ ಮಾಡ್ದಂತೆ ನೋಡಿ ಫ್ರೆಂಡ್ಸ್. ನೀವು ಕೇಳಿದ್ರಿ ಇಷ್ಟು ದಿನ ಯಾಕೆ ನೀವು, ಸುಮಾರು ಜನ ಕಮೆಂಟಲ್ಲಿ ಕೇಳಿದ್ರಿ ಇಷ್ಟು ದಿನ ಯಾಕೆ ನೀವು ವೀಡಿಯೋನ ಹಾಕಿಲ್ಲ, ಒಂದು 15-20 ದಿವಸ ಗ್ಯಾಪೇ ಆಗಿಬಿಡ್ತು. ಏನಕ್ಕೆ ಅಂತಂದರೆ ನಮ್ಮ ಮನೆಯದು ಗೃಹ ಪ್ರವೇಶ ಇತ್ತು, ಅದರಿಂದ ಕೆಲಸದ ಬ್ಯುಸಿಯಲ್ಲಿ ನನಗೆ ಹಾಕೋದಕ್ಕಾಗಿಲ್ಲ. ನೋಡಿ ಆಗಿದೆ 300 ಎಳೆ. ಅದರ ಬಗ್ಗೆ ಒಂದು ವೀಡಿಯೋ ಮಾಡಿ ನಾನು ಮಾತಾಡ್ತೀನಿ. ಅದಕ್ಕೋಸ್ಕರ ಇನ್ಮೇಲೆ ಎಲ್ಲ ಇನ್ನೂ ಸ್ವಲ್ಪ ಕೆಲಸ ಮುಗ್ದೇ ಇಲ್ಲ ಫ್ರೆಂಡ್ಸ್, ತುಂಬಾ ಕೆಲಸಗಳಿದೆ. ಅದಕ್ಕೋಸ್ಕರ ಈಗಲೂ ಒಂದಿನ ದಿನ ತಪ್ಪಿ ದಿನ ಆ ರೀತಿ ಆಗ್ತಾಯಿದ್ದೀನಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ನೀವು ಕೇಳುವಂಥ ವೀಡಿಯೋಸ್ಗಳು ಖಂಡಿತ ಬರುತ್ತೆ. ಸುಮಾರು ಜನ ಬೇಸಿಕ್ ಈಗಾಗಲೇ ಹೇಳ್ಕೊಟ್ಟಿದ್ದೀನಿ, ಆದ್ರೂ ಬೇಸಿಕ್ಕಿಂದ ತೋರಿಸ್ಕೊಡಿ ಇನ್ನು ಆರಿ ವರ್ಕನ್ನು ಅಂತ ಕೇಳ್ತಿದ್ದೀರಾ. ಖಂಡಿತ ಒಂದು ಚಾಲೆಂಜ್ ರೀತಿ ಮಾಡಿ ನಿಮಗೆ ಇಷ್ಟು ದಿನದಲ್ಲಿ ಕಲಿಬೋದು ಅಂತ ಖಂಡಿತವಾಗ್ಲೂ ತೋರಿಸ್ಕೊಡ್ತೀನಿ. ಯಾಕೆ ಅಂತಂದರೆ ಈಗ ನಮ್ಮ ಹಳೆ ಮನೆಯಲ್ಲಿ ಇಲ್ಲಿಗೂ ಇಲ್ಲಿಗೂ ವ್ಯತ್ಯಾಸ ಏನಂದರೆ ಬೆಳಕು ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಇಲ್ಲಿ ಅಲ್ಲಿ ನಿಮಗೆ ಅಷ್ಟು ಕಂಫರ್ಟಬಲ್ ಆಗಿ ನಿಮಗೆ ನೋಡೋದಕ್ಕೆ ಆಗಿಲ್ಲ ಅನ್ನೋ ಅಂಥವ್ರಿಗೆ ಖಂಡಿತ ಇಲ್ಲಿ ನಾನು ಖಂಡಿತ ಬೇಸಿಕ್ಕಿಂದನೇ ವೀಡಿಯೋಸನ್ನು ಮಾಡಿ ತೋರಿಸ್ಕೊಡ್ತೀನಿ. ಆದಷ್ಟು ನಿಮಗೆ ಬೇಕು ಅನ್ನೋವಂಥವರೆಲ್ಲ ಖಂಡಿತವಾಗ್ಲೂ ಈ ವಿಡಿಯೋ ನೋಡಿದರೆ ನನಗೆ ಗೊತ್ತಾಗತ್ತೆ. ನೀವು ಕಮೆಂಟಲ್ಲಿ ತಿಳಿಸ್ತೀರಾ ಖಂಡಿತ ಮಾಡಿ ಅಂತೇಳಿ. ಖಂಡಿತವಾಗ್ಲೂ ಸ್ಟಾರ್ಟಿಂಗಿಂದನೇ ತೋರಿಸ್ಕೊಡ್ತೀನಿ. ಇನ್ನೂ ಒಂದು ಸತ ಅಲ್ಲ, ನೀವು ಇನ್ನೂ ಎಷ್ಟು ಸತಿ ಕೇಳಿದ್ರೂ ಖಂಡಿತ ತೋರಿಸ್ಕೊಡ್ತೀನಿ, ಬೇಜಾರೇನಿಲ್ಲ. ಯಾಕೆ ಅಂದರೆ ಕಲಿಬೇಕು ನೀವು, ಅದೇ ನನ್ನ ಉದ್ದೇಶ. ನನ್ನಿಂದ ಒಂದಷ್ಟು ಜನಕ್ಕೆ, ನಾನು ಕಲ್ತಿರುವಂಥ ವಿದ್ಯೆಯಲ್ಲಿ ಒಂದಷ್ಟು ಜನಕ್ಕೆ ಹೆಲ್ಪ್ ಆದರೆ ತುಂಬಾ ಖುಷಿಯಾಗುತ್ತೆ ಫ್ರೆಂಡ್ಸ್. ನೋಡಿ ಎರಡೆಳೆ ದಾರ ರೆಡಿ ಇದೆ ಈಗ. ಇದೇ ರೀತಿ ಈಗ ನೋಡಿ ಎಷ್ಟು ಈಸಿ. ಈ ಟ್ಯೂಬು ತುಂಬ ಸುಮ್ಮನೆ ಬಿಸಾಕ್ಬಿಡ್ತೀರಾ ಅಲ್ವಾ, ಯಾಕೆ ಬಿಸಾಕಬೇಕು? ಅದರಿಂದನೇ ನಾವು ರೀಯೂಸನ್ನು ಮಾಡ್ಕೋಬೋದು. ಏನರಲ್ಲಿ ಏನು ಮಾಡ್ಬೋದು ಅನ್ನುವಂಥದ್ದು ನಮಗೆ ತಿಳ್ಕೊಳ್ಳುವಷ್ಟು ನಮಗೆ ಕ್ರಿಯೇಟಿವಿಟಿ ಇದೆ ಅಂತ ಆದರೆ ಖಂಡಿತವಾಗ್ಲೂ ನಮಗೆ ಅದು ಎಲ್ಪ್ ಆಗುತ್ತೆ. ಯಾವುದೂ ವೇಸ್ಟ್ ಇಲ್ಲ ಫ್ರೆಂಡ್ಸ್, ಇದು ಯಾವುದೂ ವೇಸ್ಟ್ ಇಲ್ಲ. ಈಗ ಎರಡು ಎಳೆ ರೆಡಿ ಇದೆ, ನೀವು ನೋಡ್ಬೋದು. ಇಲ್ಲಿ ನೋಡಿ ಎರಡು ಎಳೆ ರೆಡಿ ಆಯ್ತಲ್ವ. ಈಗ ಮೂರನೇ ಎಳೆ ರೆಡಿ ಮಾಡುವಾಗ ಏನು ಮಾಡಬೇಕು, ಹಿಂಗೆ ಮಾಡ್ಕೊಂಡು ಇಲ್ಲಿಗೆ ಒಂದು ಗಂಟನ್ನು ಹಾಕ್ಕೊಳ್ಳಿ. ಹಾಕೊಂಡು ಪುನಃ ಇದು ಎರಡಿದ್ರೆ ಸಾಕು. ಪುನಃ ಅದನ್ನು ಸುತ್ತಿದಾಗ ಇಲ್ಲಿ ಎರಡೆಳೆ ಬರ್ತಿದೆ, ಇಲ್ಲಿ ಒಂದೆಳೆ ಬರ್ತಿದೆ, ಈ ಎರಡು ಸೇರಿ ಮೂರೆಳೆ ಆಗ್ತಿದೆ. ನಾನು ಮೂರೆಳೆ ಆದ ನಂತರ ತೋರಿಸ್ತೀನಿ.
ಈಗ ನೋಡಿ, ಮೂರೆಳೆ ಆಗಿದೆ. ಈಗ ನಾವು ಇಲ್ಲಿ ಒಂದು ಎಂಡು ನಾಟನ್ನು ಹಾಕಬೇಕು. ಒಂದು ಎಳೆ ಕ್ಲೋಸ್ ಆಗ್ತಿದೆ ಅಂದಾಗ ನಾವಲ್ಲೊಂದು ಎಂಡು ನಾಟನ್ನು ಹಾಕೋಬೇಕಾಗತ್ತೆ. ಯಾಕೆ ಅಂದರೆ ಅಷ್ಟು ದಾರನೂ ಒಂದೇ ಸಮವಾಗಿ ಬರುತ್ತೆ ಅಂತೇಳಿ ಇದನ್ನು ಹಾಕ್ಕೊಂಡು ಈಗ ಅದರಲ್ಲಿ ಮೂರೆಳೆ, ಇದರಲ್ಲಿ ಒಂದೆಳೆ, ನಾಲ್ಕು ಎಳೆ ಬರ್ತಿದೆ ನೋಡಿ. ಇದಿಷ್ಟು ಅದೇ ಟ್ಯೂಬಲ್ಲಿ ಎಷ್ಟು ದಾರ ಇದೆ ಅದಷ್ಟು ದಾರನೂ ಸುತ್ತದ ಮೇಲೆ ನೋಡಿ, ಅದಷ್ಟು ದಾರನೂ ಈ ರೀತಿ ಸುತ್ತದ ಮೇಲೆ ಅದು ಲಾಸ್ಟ್ ಎಂಡಲ್ಲಿ ತೋರಿಸ್ತೀನಿ ಯಾವ ರೀತಿ ಆಗಿದೆ, ಯಾವ ರೀತಿ ಬಂದಿದೆ ಅಂತ. ಇದು 4 ಎಳೆ ದಾರ, ಇನ್ನು 2 ಎಳೆ ಸುತ್ತಿದ್ರೆ ನಮಗೆ ರೆಡಿ ಆಗುತ್ತೆ. ಒಂದು 5 ನಿಮಿಷದಲ್ಲಿ ಇದಿಷ್ಟನ್ನು ರೆಡಿ ಮಾಡ್ಕೋಬೋದು ಅಂತ ಆದಾಗ ಆರಾಮಾಗಿ ಕ್ರೋಸ ಕುಚ್ಚು ಕಲಿಯೋದಕ್ಕೆ ಈಸಿ ಆಗುತ್ತೆ. ಕೆಲವರು ಒಬ್ಬೊಬ್ಬರು ಮಾಡುವಂಥ ಮೆಥಡೇ ಬೇರೆ ಇರುತ್ತೆ. ಕೆಲವರು ಕಂಬಗಳಿಗೆ ಸುತ್ತಿ ರೆಡಿ ಮಾಡ್ಕೊತಾರೆ, ಅವೆಲ್ಲ ತುಂಬಾ ರಿಸ್ಕ್ ಅನಿಸುತ್ತೆ. ನನಗೇನೋ ನಾನು ಈ ಮಾಡ್ತಾ ಇರುವಂಥ ಈ ಮೆಥಡು ತುಂಬಾ ನನಗೆ ಇದು ಕಂಫರ್ಟಬಲ್ ಅನಿಸ್ತು. ಅದಕ್ಕೋಸ್ಕರ ಎಲ್ಪ್ ಆಗುವಂಥವ್ರಿಗೆ ಎಲ್ಪ್ ಆಗಲಿ ಅಂತೇಳಿ ಈ ಮೆಥಡನ್ನು ನಾನು ತೋರಿಸ್ಕೊಡ್ತಾ ಇರುವಂಥದ್ದು. ನೋಡಿ ಎಷ್ಟು ಈಸಿಯಾಗಿ ನಾವು ಈ ರೀತಿ ಓಡಾಡಬಾರ್ದು ಅಂದರೆ ಒಂದು ಬಟ್ಟಲನ್ನು ಕೆಳಗಡೆ ಇಟ್ಟು ಒಂದು ಬೌಲನ್ನು ಅದರೊಳಗಡೆ ಈ ದಾರಗಳನ್ನ ಹಾಕ್ಬಿಟ್ರೆ ಈ ರೀತಿ ಓಡಾಡೋದು ಇಲ್ಲ ಫ್ರೆಂಡ್ಸ್. ತುಂಬಾ ಈಸಿಯಾಗಿ ನಾವು ಇದನ್ನು ರೆಡಿ ಮಾಡ್ಕೊಬೋದು. ಈಗ ನೋಡಿ, ಈಗ 5ನೇ ರೌಂಡಿಗೆ ಒಂದು ನಾಟನ್ನು ಹಾಕ್ಬಿಟ್ಟು ಈಗ ಇನ್ನೊಂದು ಟ್ಯೂಬ್ ಏನು ಖಾಲಿಯಾಗಿತ್ತಲ್ಲ, ಆ ಖಾಲಿಯಾಗಿರುವಂಥ ಟ್ಯೂಬ್ಗೆ ಇದನ್ನು ಸುತ್ತಾಕಬೇಕು. ನೋಡಿ, ಈಸಿ ಅನ್ನಿಸ್ತಲ್ವ ನಿಮಗೆ ಈ ವಿಡಿಯೋ ನೋಡಿ, ಈ ಮೆಥಡನ್ನ ನೋಡಿ ಈಸಿ ಅನ್ನಿಸ್ತಾ ಅಂತ ಖಂಡಿತವಾಗ್ಲೂ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ನಾನು ಹೇಳ್ಕೊಡ್ತಾ ಇರುವಂಥ ಮೆಥಡ್ ನಿಮ್ಗೆ ಇಷ್ಟ ಆಗ್ತಿದೆ ಅಂತ ನನಗೆ ಗೊತ್ತಾಗತ್ತೆ. ಅದಕ್ಕೋಸ್ಕರ ನೋಡಿ, ಖಂಡಿತ ವಿಡಿಯೋ ಇಷ್ಟ ಆದರೆ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ಇದೇ ರೀತಿ ಸುತ್ತಿದ್ರೆ ಇನ್ನೊಂದು ರೌಂಡ್ ಮಾಡ್ಕೊಂಡ್ರೆ ನಮಗೆ ಕಂಫರ್ಟಬಲಾಗಿ ರೆಡಿ ಆಗುತ್ತೆ. ಈಗ ನೋಡಿ, ಇದನ್ನು ಲಾಸ್ಟ್ ರೌಂಡ್ ಇದು. ಇದನ್ನು ಎಂಡು ನಾಟನ್ನು ಮಾಡಿಕೊಂಡು ಖಾಲಿಯಾಗಿರುವಂಥ ಟ್ಯೂಬ್ಗೆ ಇದನ್ನು ಲಾಸ್ಟ್ ಇದೇನು ಎಷ್ಟು ರೌಂಡ್ ಇದೆ ಅಷ್ಟು ಸತ ಅದು ಖಾಲಿಯಾಗುವವರೆಗೂ ಇದನ್ನು ಸುತ್ತಿದ್ರೆ ಆಯಿತು. ನೋಡಿ, ಅಷ್ಟಕ್ಕೆ 6 ಎಳೆ ದಾರ ರೆಡಿಯಾಗತ್ತೆ. ನೋಡಿ, ಇಲ್ಲಿಗೆ ಇದನ್ನು ಕಟ್ ಮಾಡಿದ್ರಾಯಿತು. ಕಟ್ ಮಾಡಿ ಇದನ್ನು ಎಂಡ ನಾಟನ್ನು ಮಾಡ್ಕೊಳ್ಳೋದು. ಈಗ ನೋಡಿ, ಕುಚ್ಚ ಹಾಕೋದಕ್ಕೆ 6 ಎಳೆ ದಾರ ರೆಡಿಯಾಗಿದೆ. ಈ ಮೆಥಡ್ ನಿಮಗೆ ಈಸಿ ಅನ್ನಿಸ್ತಾ ಅಂತ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮುಂದಿನ ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಎಲ್ಲವರಿಗೂ ಧನ್ಯವಾದಗಳು. Thank you for watching.